ಎಲ್ರಿಗೂ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ಧನತ್ರಯೋದಶಿ ದಿನ ನಾವು ಯಮ ದೀಪದಾನವನ್ನು ಮಾಡ್ತೀವಿ. ಸೊ ದೀಪವನ್ನು ಹೇಗೆ ಮಾಡಬೇಕು ಅಂದರೆ, ಗೋಧಿ ಹಿಟ್ಟನ್ನು ಹಾಲಿನಿಂದ ಕಲಸಿ ಚೆನ್ನಾಗಿ ಅದನ್ನು ಮುದ್ದೆ ಥರ ಮಾಡಿಕೊಂಡು ಗಟ್ಟಿಯಾಗಿರಬೇಕು ಸ್ವಲ್ಪ. ಅದ ನಂತರ ಅದನ್ನು ನೀಟಾಗಿ ಗೋಲಾಕಾರ ಮಾಡಿಬಿಟ್ಟು ಅದನ್ನು ಮಧ್ಯದಲ್ಲಿ ಬಿಂದುವನ್ನು ತೆಗೆದು ನಾಲ್ಕು ಭಾಗದಲ್ಲಿ ನಾಲ್ಕು ಮುಖವನ್ನು ಮಾಡಬೇಕು. ನಾಲ್ಕು ದೀಪ ಹಚ್ಚಬೇಕು ಯಮನಿಗೆ ಅಂತ ಹೇಳ್ತಾರೆ. ಯಮದೀಪ ದಾನ ಅತ್ಯಂತ ಶ್ರೇಷ್ಠವಾದದ್ದು. ಯಾವುದೇ ಅಪಮೃತ್ಯು, ಅಪಘಾತ, ಗಂಡಾಂತರಗಳಿಂದ ಯಮ ನಮ್ಮನ್ನು ಕಾಪಾಡ್ತಾನಂತೆ. ಅದಕ್ಕೆ ನಾವು ಯಮನಿಗೆ ಯಮದೀಪದಾನ ಇಂದು ತ್ರಯೋದಶಿ ದಿನ ಮಾಡಬೇಕು. ಆದ್ದರಿಂದ ಯಮದೀಪದಾನ ಯಾವ ರೀತಿ ಮಾಡಬೇಕು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾಲ್ಕು ದಿಕ್ಕಿಗೂ ನಾಲ್ಕು ದೀಪಗಳನ್ನು ಇಟ್ಟು ನಾವು ಇದರಲ್ಲಿ ಸಾಸಿವೆ ಎಣ್ಣೆಯನ್ನು ಹಾಕಿದ್ದೀನಿ. ಸಾಸಿವೆ ಎಣ್ಣೆ ಇಲ್ಲ ಎಳ್ಳೆಣ್ಣೆ ಹಾಕಬೇಕು, ಇಲ್ಲ ತುಪ್ಪ, ಪ್ಯೂವರ್ ತುಪ್ಪ ಇದ್ದರೆ ತುಪ್ಪದಿಂದ ಕೂಡ ನೀವು ಮಾಡಬೇಕು. ನೋಡಿ, ಅದರಲ್ಲಿ ಸ್ವಲ್ಪ ಕರಿ ಎಳ್ಳು, ಬಿಳಿ ಸಾಸಿವೆ, ಒಂದು ಕಾಯಿನು, ಅಲ್ಲದೆ ಒಂದು ಕವಡೆ ಹಾಕಿ ಆ ದೀಪದಲ್ಲಿ ಹಾಕಿ ದೀಪವನ್ನು ಪ್ರಜ್ವಲಿಸಿ ಯಮನಿಗೆ ಆರತಿಯನ್ನು ಮಾಡಿ ಯಮನನ್ನು ಸ್ಮರಿಸಿಕೊಂಡು ನಮ್ಮ ಮನೆಯಲ್ಲಿ ಯಾವುದೇ ಅಪಮೃತ್ಯು, ಅಕಾಲಿಕ ಮರಣ, ಅಪಘಾತ, ಯಾವುದೇ ಗಂಡಾಂತರಗಳಿಂದ ನೀನು ದೂರ ಮಾಡು ಯಮರಾಜ ಅಂತ ಯಮನಲ್ಲಿ ಬೇಡಿಕೊಂಡು ವರ್ಷದ ಈ 3 ದಿನಗಳಲ್ಲಿ ನಾವು ಈ ದೀಪವನ್ನು ಯಮನಿಗೋಸ್ಕರ ದಾನ ಮಾಡಬೇಕು. ಕೆಳಗೊಂದು ಪಾತ್ರೆ ಇಟ್ಟು ನೀರು ಹಾಕಿ, ಇನ್ನೊಂದು ಪಾತ್ರೆಯಲ್ಲಿ ಅಕ್ಕಿ ಹಾಕಿ ಆ ದೀಪಕ್ಕೆ ಕುಂಕುಮ, ಅರಿಶಿನ, ಹೂವು ಸಮರ್ಪಿಸಿ ದೀಪವನ್ನು ಪ್ರಜ್ವಲಿಸಬೇಕು. ಆನಂತರ ಆ ದೀಪವನ್ನು ಎಲ್ಲರೂ ಮಲಗಿದ ನಂತರ, ರಾತ್ರಿ ಮಲಗಿದ ನಂತರ ದೀಪ ಮನೆಯಿಂದ ಹೊರಗಡೆ ತಗೊಂಡು ಹೋಗಿ ಯಮನಿಗೆ ನಮಸ್ಕರಿಸಿ ಆತನಿಗೆ ಆರತಿ ಮಾಡಿ ಈ ದೀಪವನ್ನು ನಾವು ಮನೆಯಿಂದ ಹೊರಗಿಡಬೇಕು. ಈ ರೀತಿ ನಾವು ಪ್ರತಿ 3 ದಿನ ಮಾಡಬೇಕು. ಅದೇ ರೀತಿ ಯಮನಿಗೆ ಆರತಿ ಮಾಡ್ತಾ ಆತನಲ್ಲಿ ಬೇಡ್ಕೋಬೇಕು. ಮೃತ್ಯುನ ಪಾಶದಂಡಾಭ್ಯ ಕಾಲೇನ ಚ ಮಯಾ ಸಹ ತ್ರಯೋದಶ ದೀಪದಾನಾತ್ ಸೂರ್ಯಾಜಃ ಪ್ರಿಯ.